ಅಣ್ಣ ನಮಸ್ತೆ. ಅಣ್ಣ, ಹೋರಿ ಹೆಸರು?
ಲಕ್ಷ್ಮಣ, ಆಡೂರು ಲಕ್ಷ್ಮಣ.
ಅಡೂರು ಲಕ್ಷ್ಮಣ.
ಜೋರ್ ಬರ್ಲೆ.
ನಿಮ್ಮ ಮನೆಗೆ ಬಂದು ಎಷ್ಟು ವರ್ಷ ಆಯ್ತಣ್ಣ ಇದು? 2 ವರ್ಷ ಆಯ್ತಾ? ಇವಾಗ ಎಷ್ಟು ಹಬ್ಬ ಮಾಡಿದ್ರಿ ನಿಮ್ಮ ಮನೆ ಬಂದ್ಮೇಲೆ? 6 ಹಬ್ಬ ಮಾಡಿದ್ರಿ. ನಿಮ್ಮ ಮನೆ ಬರೋದಕ್ಕೆ ಮುಂಚೆ ಎಲ್ಲಿತ್ತು ಇದು ಹೋರಿ?
ಹಾವೇರಿ.
ಹಾವೇರಿ.
ಹಾವೇರಿ ಹಾವೇರಿ ರಾಕ್ಸ್ಟಾರ್ ಮನೇಲಿ.
ಹಾವೇರಿಲಿ ಯಾರ ಮನೇಲಿತ್ತು? ಹಾವೇರಿ ರಾಕ್ ಸ್ಟಾರ್ ಮನೇಲಿತ್ತು.
ಹೌದು.
ನಿಮಗೆ ಎಷ್ಟು ಪೇಪರ್ ಆಯ್ತು ಇದು?
1,60,000.
1,60,000. ಅಂದ್ರೆ ನನಗೆ ಗೊತ್ತಿದ್ದ ಮಟ್ಟಿಗೆ ಈ ಹೋರಿದು ಕೊಂಬುರ್ದಿತ್ತು, ಹೌದಾ?
ಹೌದೌದು.
ಹುಲ್ಗಿನ ಕೊಪ್ಪ ಹಬ್ಬದಲ್ಲಿ ಅಷ್ಟ್ರ ಮೇಲೆ ಕುಪ್ಪಿ ಹೊತ್ತು ಹಬ್ಬ ಮಾಡ್ತಾ ಇದೆ. ಅಂದ್ರೆ ಅದಕ್ಕೆ ಏನೇನು ದೇಖರೇಖೆ ಮಾಡಿದ್ರಿ, ಹೆಂಗ ನೀವು ಇದು ಮಾಡಿದ್ರಿ?
ಅದು ಕೊಂಬು ಭಾಳ ಆರಾಮ್ ಇರಲಿಲ್ಲ, ಅದನ್ನೆಲ್ಲ ನಾವೇ ಸರಿ ಮಾಡ್ಸಿರೋದು.
ಹಾ,
ಅದನ್ನೆಲ್ಲ ನಾವೇ ಸರಿ ಮಾಡ್ಸಿರೋದು. ತುಂಬ ಹುಷಾರಿರ್ಲಿಲ್ಲ, ಅದನ್ನ ಸರಿ ಮಾಡಿಸ್ಕೊಂಡು ನಾವು ಈಗ ಹಬ್ಬ ಮಾಡ್ತಾ ಇದ್ದೀವಿ.
ಹೌದಾ? ಇದ್ರದ್ದು ವಿಶೇಷತೆ ಏನು ಅಂದ್ರೆ ಮನ್ಯಾಗ ಹೆಂಗಿರತ್ತೆ, ಹಬ್ಬಕ್ಕೆ ಬಂದಾಗ ಹೆಂಗಿರತ್ತೆ?
ಅದು ಹಬ್ಬಕ್ಕೆ ಬಂದಾಗ ಅಷ್ಟೇ ರಾಂಗ್ ಇರುತ್ತೆ. ಮನೇಲಿ ಯಾರೇ ಮುಟ್ಟಿದ್ರು ಏನು ಮಾಡಲ್ಲ, ಏನು ಮಾಡಲ್ಲ.
ಏನು ಮಾಡೋದು? ಹೌದಾ? ಇವಾಗ ಒಂದ್ ಟ್ರಿಪ್ ಆಯ್ತಾ? ಇವಾಗ ನೀವು ತರಬೇಕಾದ್ರೆ ಎಷ್ಟಲ್ಲಿತ್ತು ಈಗ?